ಆಮೇಲೆ ಅಮ್ಮ ಇದ್ದಾರೆ ಅಂದರೆ ಅಷ್ಟೇ ಎಲ್ಲರೂ ಗೌರವ ಕೊಡೋರು, ಇಡೀ ಚಿತ್ರರಂಗ ಅಷ್ಟು ಗೌರವ ಕೊಡೋರು. ಓವರಾಲ್ ನನ್ನ ಅವರ ಒಂದು ಚಿತ್ರರಂಗದಿಂದ ನಾನು ಕಲಾವಿದನಾಗಿ ಬಂದಾಗಿಂದ ಅವತ್ತಿಂದನೂ ನಾನು ಅವ್ರ ಜೊತೇಲಿ ಮಾತಾಡ್ತಾ ಅವರನ್ನು ನಾನು ಇಂದ ಎಷ್ಟೋ ಕಲ್ತಿದ್ದೀನಿ ಅವರಿಂದ, ಎಷ್ಟೋ ಕಲ್ತಿದ್ದೀನಿ ಅವರಿಂದ. ಅವರ ಒಂದು ಹೊಸ ಕಲಾವಿದರಿಗೆ ಅವರೊಂದು ಮಾರ್ಗದರ್ಶನವಾಗಿದ್ದರು. ಹೇಳ್ತಾ ಇರೋರು ಅವರು, ಹಿಂಗಿರಬೇಕು, ಈ ಥರ ಕಲಾವಿದರು ಹಿಂಗಿರಬೇಕು, ಚಿತ್ರರಂಗದ ಜವಾಬ್ದಾರಿ ನಿಮ್ಮದು, ಯಾವುದೇ ಸಮಾರಂಭ, ಯಾವುದೇ ಒಂದು ಏನಾಗಲಿ ಎಲ್ಲ ಫಂಕ್ಷನ್ಗಳಿಗೂ ನೀವು ಬರ್ತೀರಾ, ನೀವು ಬರ್ತೀರಾ ಅಂತ ಕೇಳೋರು. ಹಾಂ, ಬರ್ತೀನಮ್ಮ ನಾನು ಅಂದರೆ, ನೀವು ಬಂದರೆ ನನಗೆ ಧೈರ್ಯ ಅಂದರೆ ಅಲ್ಲಿ ಕಾರಲ್ಲಿ ಬಂದಾಗ ಎಲ್ಲರೂ ಫೋಟೋ ತೆಗಿತಾರೆ, ಕಾಲು ತುಳಿದ್ಬಿಡ್ತಾರೆ ಅನ್ನೋ ಭಯ ಅಮ್ಮನಿಗೆ. ಸೊ ನಾನು ಕರ್ಕೊಂಡೋಗಿ ಅವ್ರನ್ನ ಫಂಕ್ಷನ್ ಮುಗಿಸಿ ಕರ್ಕೊಂಬಂದು ಅವ್ರನ್ನ ಕಾರಲ್ಲಿ ಕೂರ್ಸಿ ಕಳಿಸ್ತಾಯಿದ್ದೆ. ಪ್ರತಿ ವಾರ, ಪ್ರತಿ ತಿಂಗಳಲ್ಲಿ 2 ಸರಿ 3 ಸರಿ ಅವ್ರು ಊಟಕ್ಕೆ ಬರಬೇಕು ಅವ್ರು.